ಮೋದಿ ವಿರುದ್ಧ ಮತ್ತೆ Priyank Kharge ಕಿಡಿಕಾರಿದ್ದಾರೆ. ವಿದೇಶಾಂಗ ತೀರ್ಮಾನ ಪ್ರಧಾನಿ ಮಾಡಬೇಕು, ಸರ್ವಪಕ್ಷ ಸಭೆಗೆ ಮೋದಿ ಬರಲ್ಲ, ಸರ್ವಪಕ್ಷ ಸಭೆಗೆ ಬಾರದೆ RSSಗೆ ವಿವರಿಸ್ತಾರೆ. ವಿದೇಶಾಂಗ ತೀರ್ಮಾನಗಳನ್ನ ಪ್ರಧಾನಿ ಮಾಡಬೇಕು. ಸರ್ವಪಕ್ಷ ಸಭೆ ಕರೀತಾರೆ, ಆದ್ರೆ ಸಭೆಗೆ ಮೋದಿ ಬರೋದಿಲ್ಲ. ಸರ್ವಪಕ್ಷ ಸಭೆಗೆ ಬಾರದೆ RSSಗೆ ವಿವರವನ್ನ ಕೊಡ್ತಾರೆ. ಕದನ ವಿರಾಮದ ಕಂಡೀಷನ್ ಏನೆಂದು ಹೇಳಲಿ, ಯಾವಾಗ ಅಧಿವೇಶನದಲ್ಲಿ ಉತ್ತರ ಹೇಳ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ Priyank Kharge.
ಈ ಯುದ್ಧ ಪ್ರಾರಂಭ ಆದಾಗ ಆಲ್ ಪಾರ್ಟಿ ಮೀಟಿಂಗಿಗೆ ಬಂದಿಲ್ಲ ಪ್ರಧಾನಮಂತ್ರಿಗಳು. RSSಗೆ ಬ್ರೀಫಿಂಗ್ ಕೊಡ್ತಾರೆ. RSSಗೆ ಇದಕ್ಕೇನ್ರಿ ಸಂಬಂಧ? Who are they? Non political organisation ಅಂತ ಹೇಳ್ಕೊಂಡವರು ಹೋಗಿ ಅಲ್ಲಿಗೆ ಬ್ರೀಫಿಂಗ್ ಕೊಡ್ತಾರಲ್ಲ, ಏನಕ್ಕೆ? ಸಿಂಪಲ್ ಕ್ವೆಶ್ಚನ್ಗಳು ಕೇಳ್ತಾ ಇದ್ದೀವಿ ನಾವು. ನಮ್ಮ ಫಾರಿನ್ ಪಾಲಿಸಿಯನ್ನು ನೀವು ಔಟ್ಸೋರ್ಸ್ ಮಾಡಿದ್ದೀರಾ, ನಂಬರ್ 1. ಸೀಸ್ ಫೈರಿನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ? ಪಾರ್ಲಿಮೆಂಟನ್ನು ಯಾವಾಗ ಕನ್ವೀನ್ ಮಾಡಿ ದೇಶದ ಜನರಿಗೆ ಸತ್ಯ ಹೇಳ್ತೀರಾ? ಪಹಲ್ಗಾಮ್ನಲ್ಲಿ ಆದಂಥ ದುರ್ಘಟನೆಗೆ ಜವಾಬ್ದಾರಿ ಆದಂಥ ಆ ಭಯೋತ್ಪಾದಕರು ಎಲ್ಲಿದ್ದಾರೆ? ಎರಡು,
ಸರ್ವಪಕ್ಷ ಸಭೆಗೆ ಬಾರದೆ RSSಗೆ ವಿವರಿಸ್ತಾರೆ. ವಿದೇಶಾಂಗ ತೀರ್ಮಾನಗಳನ್ನ ಪ್ರಧಾನಿ ಮಾಡಬೇಕು. ಸರ್ವಪಕ್ಷ ಸಭೆ ಕರೀತಾರೆ, ಆದ್ರೆ ಸಭೆಗೆ ಮೋದಿ ಬರೋದಿಲ್ಲ. ಸರ್ವಪಕ್ಷ ಸಭೆಗೆ ಬಾರದೆ RSSಗೆ ವಿವರವನ್ನ ಕೊಡ್ತಾರೆ. ಕದನ ವಿರಾಮದ ಕಂಡೀಷನ್ ಏನೆಂದು ಹೇಳಲಿ, ಯಾವಾಗ ಅಧಿವೇಶನದಲ್ಲಿ ಉತ್ತರ ಹೇಳ್ತೀರಾ ಅಂತ ಪ್ರಶ್ನೆ ಮಾಡ್ತಾ ಇದ್ದಾರೆ Priyank Kharge.
ಈ ಯುದ್ಧ ಪ್ರಾರಂಭ ಆದಾಗ ಆಲ್ ಪಾರ್ಟಿ ಮೀಟಿಂಗಿಗೆ ಬಂದಿಲ್ಲ ಪ್ರಧಾನಮಂತ್ರಿಗಳು. RSSಗೆ ಬ್ರೀಫಿಂಗ್ ಕೊಡ್ತಾರೆ. RSSಗೆ ಇದಕ್ಕೇನ್ರಿ ಸಂಬಂಧ? Who are they? Non political organisation ಅಂತ ಹೇಳ್ಕೊಂಡವರು ಹೋಗಿ ಅಲ್ಲಿಗೆ ಬ್ರೀಫಿಂಗ್ ಕೊಡ್ತಾರಲ್ಲ, ಏನಕ್ಕೆ? ಸಿಂಪಲ್ ಕ್ವೆಶ್ಚನ್ಗಳು ಕೇಳ್ತಾ ಇದ್ದೀವಿ ನಾವು. ನಮ್ಮ ಫಾರಿನ್ ಪಾಲಿಸಿಯನ್ನು ನೀವು ಔಟ್ಸೋರ್ಸ್ ಮಾಡಿದ್ದೀರಾ, ನಂಬರ್ 1. ಸೀಸ್ ಫೈರಿನ ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಏನಿದೆ? ಪಾರ್ಲಿಮೆಂಟನ್ನು ಯಾವಾಗ ಕನ್ವೀನ್ ಮಾಡಿ ದೇಶದ ಜನರಿಗೆ ಸತ್ಯ ಹೇಳ್ತೀರಾ? ಪಹಲ್ಗಾಮ್ನಲ್ಲಿ ಆದಂಥ ದುರ್ಘಟನೆಗೆ ಜವಾಬ್ದಾರಿ ಆದಂಥ ಆ ಭಯೋತ್ಪಾದಕರು ಎಲ್ಲಿದ್ದಾರೆ? ಎರಡು.
ಇದು Asianet news network ಪ್ರಸ್ತುತಿ.